ದರ್ಶನ್. ಏ ದರ್ಶನ್, ನಾನು ಹೆಂಗ್ ಕಂಡಿಡ್ದೆ ನೋಡು ಕತ್ತೆ ಅಂತಾನೆ. ಲೇ, ನನಗ್ ಫೂಲ್ ಮಾಡ್ಬೇಕು ಅಂತ ಫೋನ್ ಮಾಡಿದ್ಯಾ? ಆದ್ರೂ ನಾನ್ ಕಂಡಿಡ್ದ್ನಾ?
ಗ್ರೇಟ್ ಗ್ರೇಟ್, ತಲೆ ಎಲ್ಲ ತಪ್ಪಲೆ
ಬೇರೆ ಹೆಸ್ರೇನಾದ್ರೂ ಹೇಳದ್ನಾ? ಒಂದೇ ಹೆಸ್ರು ಹೇಳಿದ್ದು.
ನಿಜ.
ಮತ್ತೆ
ಹಾಂ,
ಏನ್ ಸಮಾಚಾರ?
ಸಮಾಚಾರ ಒಂದು ದೊಡ್ಡದಾಗೈತೆ,
ಏನ್ ಹೇಳು, ಎದುರಿಸ್ಬೇಡ.
ಹೇಳ್ತೀನಿ. ಅಯ್ಯ, ಅದಕ್ಕಿಂತ ಮುಂಚೆ ಇನ್ನೊಂದು ವಿಚಾರ ಹೇಳಬೇಕು.
ದರ್ಶನ್ ಅಲ್ಲ ನೀವು,
ಥೂ ಸರಿ, ಬೇಡ ಇವಾಗ,
ದರ್ಶನ್ ಅಲ್ಲ.
ಕಟ್ ಮಾಡಪ್ಪ, ಕಟ್ ಮಾಡು.
ಏ ದರ್ಶನ್ ದರ್ಶನ್
ಥೂ, ಇಲ್ಲ ಇಲ್ಲ ಇಲ್ಲ, ನಾನು ದರ್ಶನ್ ಅಲ್ಲ, ಕಟ್ ಮಾಡು. ಅಯ್ಯ, ಅದೇನೋ.
ಹೇಳು ದರ್ಶನ್.
ಇದು ಸ್ಮಾಲ್ ಝಲಕ್ ಅಷ್ಟೆ. ಪೂರ್ತಿ ವಿಡಿಯೋ ನೋಡಿ RJ Sunil prank calls ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ.